ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೋತೇನೆ. ಹೊಸ ಲಾಗ್ ಜೊತೆ ನಾನು ನಿಮ್ಮ ಶ್ರೀದೇವಿ. ಆಮ್, ಸಾಯಂಕಾಲ ನಾನು ಲಾಗ್ ಸ್ಟಾರ್ಟ್ ಮಾಡೇನಿ ನೋಡ್ರಿ. ಈಗ ಮನೆ ಕ್ಲೀನ್ ಮಾಡಿಕೊಂಡು ಕಸ ಹೊಡ್ಕೋಬೇಕು. ಅಷ್ಟು ಬರೀ ಒಂದು ಕಸ ಹೊಡ್ಕೊಳ, ಕ್ಲೀನ್ ಮಾಡಿ ಕಸ ಹೊಡ್ಕೋಬೇಕಂದ್ರೆ ಎಷ್ಟು ಕಷ್ಟ ನೋಡ್ರಿ. ನಾನು ಅಮೋಘನ ಕೈಯೊಳಗೆ ಅವ ಪಲಂಗ್ ಮ್ಯಾಗ ಕುಂತಿದ್ರಿ, ಅವ್ನ ಎಬ್ಬಿಸಿ ಇಲ್ಲಿ ಕುಂದ್ರಿಸಿ ನಾ ಕಸ ಹೊಡ್ಕೊತೇನಿ. ಅವಂಗ ಈಗ ಸಿಟ್ರಿ, ಎದಕ್ಕಂದ್ರೆ ಹೊರಗೆ ಹೋಗಾಕ ಬಿಟ್ಟಿಲ್ಲ ಮತ್ತು ಮೊಬೈಲ್ ಕೊಟ್ಟಿಲ್ಲ. ಅವಂಗ ಮೊಬೈಲ್ ಇಲ್ಲಂದ್ರೆ ನಡಿತೈತಿ, ಆದರೆ ಈಗ ಅವ ಹೊರಗೆ ಹೋಗ್ಬೇಕಾಗೈತೆ ಆಡಕ್ಕೆ. ನಿನ್ನೆ ಹೋಗಿ ಬಿದ್ದು ಬಂದಾನ್ರಿ, ಒಂದು ಸ್ವಲ್ಪ ಕೈ ಕೆತ್ಕೊಂಬಂದಾನ. ಹಾಗಾಗಿ ನಾನು ಈಗ ಹೊರಗೆ ಬಿಡವಲ್ನಿ ಅವನ. ಅದಕ್ಕೀಗ ಸಿಟ್ರಿ ಅವಂಗ. ಹೆಂಗಾರ ಮಾಡಿ ಸಿಟ್ಟು ಮಾಡಿ ಕುಂಡ್ರಿಸೇನ್ರಿ. ಈಗ ನಾನು ನಗುದಷ್ಟ ಕಾಯಕತ್ತಾನ ನೋಡ್ರಿ. ಆಮೇಲೆ ಪಲಂಗ್ ಮ್ಯಾಗ ಕುಂತಿದ್ರಿ ಅವ, ನಾನು ಕ್ಲೀನ್ ಮಾಡ್ಕೋತೇನಪ್ಪ ಈ ಕಡೆ ಕುಂದ್ರು ಅದು ಕುಂದ್ ಕುಂದ್ರಿಸೇನ್ರಿ. ಅದು ಒಂದು ಸಿಟ್ಟು ಬಂದೈತಿ, ದುಃಖ ಬಂದೈತಿ. ಈಗ ನಾ ಸಿಟ್ಟು ಮುಖ ಮಾಡ್ಕೊಂಡು ಕೆಲಸ ಮಾಡ್ಕೊಳಕತ್ತೇನಿ. ಹಂಗೆ ಅವಂಗೆ ಅನ್ಸಾತೈತದ. ಅವಂಗೆ ನಾವು ಚಂದ ಮಾತಾಡ್ಕೊತ ಇರ್ಬೇಕ್ರಿ ಯಾವಾಗಲೂ, ಸಿಟ್ಟು ಮಾಡುವಂಗಿಲ್ಲ.
ಆಮೇಲೆ ಮಾಡ್ಕೊಡು.
ಹ್ಞೂ ಸರಿ,
ಚಂದ ಮಾಡು.
ಚಂದ ಐತಿ. ಬಾ, ರಬ್ಬರ್ ಕೊಡ್ಬಾ, ರಬ್ಬರ್ ಕೊಡ್ಬಾ, ರಬ್ಬರ್ ಕೊಡ್ಬಾ.
ಅಲ್ಲೇ.
ಈಗ ಬಂದು ಕೊಡ್ತಿಲ್ಲ.
ಏನ ನೀರಿನ ಸೌಂಡ್? ಬಾ ನೋಡ್ ಬಾ, ಹೆಂಗ್ ತೆಗಿಬೇಕಾ? ಅಡ್ಗೆ ಮನೆಯೊಳಗೆ ನೀರು ಬಂದಾವ್ರಿ, ಅದನ್ನು ಬಂದ್ ಮಾಡಕ್ಕೆ ಹೋಗ್ಯಾನ್ರಿ ಅವ. ಈಗ ಒಂದು ಇಲ್ಲಿ ಹಾರ್ಟ್ ತೆಗೆದುಕೊಡು ಅಂತ ಹೇಳ್ಯಾನ್ರಿ ಅವ. ಅವು ಎರಡು ಒಂದು ರೌಂಡ್ ಶೇಪ್ ಮಾಡ್ಯಾನ್ರಿ, ಇಲ್ಲಿ ಎರಡು ಹಾರ್ಟ್ ತೆಗೆದು ಕೊಡ್ಬೇಕು. ಅವು ಕಣ್ಣಂತ್ರಿ. ಅವ್ನ್ಗೆ ಒಟ್ಟು ಪಸಂದ್ ಬರಂಗಿಲ್ಲ ರೀ. ಫಸ್ಟ್ನಿಗೆ ತೆಗೆದು ಕೊಟ್ಟಿಲ್ರಿ, ನಂಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿತ್ತು ಅವಂಗದು ನಾವು ತೆಗ್ದಿದ್ದು ಮನ್ಸಿಗೆ ಬರಲ್ಲತ್ತ. ತನಗೆ ತೆಗಿತಾನ್ರಿ ಚಂದ, ಮತ್ತು ಬೇಕಂತ ನಮ್ಮ ಸುತ್ತ ಬರ್ತಾನ ತೆಗೆದು ಕೊಡ್ರಿ ಅಂತೇಳಿ. ನಾವು ತೆಗೆದು ಕೊಟ್ರೆ ಅವ್ನ್ಗೆ ಇಷ್ಟ ಆಗಂಗಿಲ್ಲ. ಮತ್ತು ಈಗ ಡೈಲಿ ಡೈಲಿ ತಾನೇ ತೆಗ್ದಾನ್ರಿ. ಇವತ್ತು ನನಗೆ ತೆಗೆದು ಕೊಡ್ರಿ, ನಾನು ಪೇಂಟ್ ಮಾಡ್ತೇನೆ ಅಂತ ಚಾಲು ಮಾಡ್ಯಾನ.
ಹಿಡ್ಕೊಳಕ್ ಕರ್ದೆ ಬರಬಾರ್ದು. ಹಿಡ್ಕೊಳಕ್ ಕರದ್ನೆ ಅಲ್ಲಿ ಅಲ್ಲಿ ವಿಡಿಯೋದಾಗೆಲ್ಲ ವಿಡಿಯೋ ಮೇಲೆ ಗಮನ, ವಿಡಿಯೋ ಮೇಲೆ ಗಮನ ಇಡ್ತೀರಿ ನೀವು. ಬ್ಲೂ ಕಲರ್ ಕೊಡು, ಬ್ಲೂ ಕಲರ್ನೇ ಮಾಡು. ಏ ಹಾಂ, dark blue, blue, light blue.
ಇದಾ ಇದಾ?
ಹಾಂ. ಹಾಂ, ಮಾಡು ಈಗ.
ಎಷ್ಟು ಇರ್ತಾವ ಅಶೋಕ್ ಚಕ್ರ ಒಳಗ?
देखो. हाँ.
ಎಷ್ಟು ಲೈನ್ ಇರ್ತಾವ?
ಅಷ್ಟು
ಹೇಳ, ಎಷ್ಟು ಇರ್ತಾವ?
ನಂಗೆ ಗೊತ್ತಿಲ್ಲ.
Twenty four.
ಹಾಂ, ಟ್ವೆಂಟಿ ಫೋರ್ ಮಾಡಿಬಿಡ್ರಿ. ರೈಟ್. ಮುರಿದ ಬಿಡ್ತೀರಿ.
ಅಂತ.
ಹ್ಞೂ.
ಹ್ಮ್ ಪೇಂಟಿಂಗ್ ಮಾಡಿ.
ಮಾಡು.
ಡೈಲಿ ಇದೇ ರೀತಿ ನೋಡಿರಿ, ಆ ಮಗುನ ಕರ್ಕೊಂಡು ನಾನು ಈ ಥರ ಏನರ ಅವಂಗೊಂದು ಆ್ಯಕ್ಟಿವಿಟಿ ಕೊಟ್ಟು ನಾನು ಕೆಲಸ ಮಾಡ್ಕೊತೀನಿ. ಅವನು ನನಗೇನು ಲೇಟ್ ಆಕೈತಿ, ನಾ ಪಟಕ್ನಸೆ ಮಾಡ್ಕೋಬೇಕಂತೇನಿಲ್ಲ, ಆರಾಮ್ಸೆ ಮಾಡ್ಕೊತೀನಿ. ಅವಂಗೆ ಒಟ್ಟು ಅವನ ಮೊಬೈಲು ಟಿ ವಿಯಿಂದ ಒಂದು ಸ್ವಲ್ಪ ಅವಾಯ್ಡ್ ಮಾಡಿಸ್ತೇನೆ. ಹಿಂಗೆ ಹಠ ಮಾಡತ್ತಾನಂಥೇಳಿ ಕೊಟ್ಟು ಕುಂದ್ರಂಗಿಲ್ಲ. ಅವ ಮುದ್ದಾಮ್ ಮಾಡ್ತಾನೆ ಕೊಡಲಿ ಅಂತೇಳಿ, ಆದ್ರೆ ನಾ ಕೊಡಂಗಿಲ್ಲ. ನನಗೆ ಎಷ್ಟ ತ್ರಾಸಾದರೂ ನಾ ಮೊಬೈಲ್ ಕೈಯಾಗ ಕೊಡಂಗಿಲ್ಲ. ನನ್ನ ಕೆಲಸ ನಾ ಮಾಡ್ಕೋತ ಹೋಗ್ತೀನಿ. ಅವಂಗೂ ಅದನ್ನ ಹಚ್ಚಿರ್ತೇನೆ ರೀ ಏನಾರೇ. ಇದಲ್ಲ ಅಂದ್ರೆ ಏನರ ಒಂದು ಪೇಪರ್ ಕಟ್ಟಿಂಗಾರ ಕೊಟ್ಟಿರ್ತೇನೆ ಅವ್ನ ಕೆಲಸನ.
ಶಾರ್ಪ್ನರ್ ಎಲ್ಲೋದ್ರಿ?
ಇವತ್ತಿನ ಲಾಗ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೇನೆ ರೀ. ಇಷ್ಟ ಆದರೆ ಲೈಕ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ.
ವಿಡಿಯೋ ಮಾಡ್ಕೋತ.
ಇದು ನೀವು ಹಿಂದಿನ ವಿಡಿಯೋದೊಳಗೆ ಮಾಡಿರುವಂಥ ಕಮೆಂಟ್ಗಳು ರೀ. ನಾವು ಪಠಾನ್ಕೋಟ್ ಅಂತ ಕ ಒಂದು ಹಳ್ಳಿ ಒಳಗೆ ಅದೇವು ರೀ. ಆಮೇಲೆ ವಿಡಿಯೋನ ನೋಡಿ ಕಮೆಂಟ್ ಮಾಡಿದ ಪ್ರತಿಯೊಬ್ಬರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ರೀ. ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ನನ್ನ ಜೊತೆ ಇರಲಂತ ನಾನು ನಿಮ್ಮಲ್ಲಿ ಕೇಳ್ಕೊತೇನೆ ರೀ.